ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಂತ ನೋಡ್ರಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ರೀ. ನೋಡ್ತಾ ಇರ್ಬೋದು, ಮಳೆ ಕೂಡ ಬರಾಕುಂತತಿ. ಒಂದು 4-5 ದಿನ ಆಯ್ತು ರೀ ಮಳೆ ಸ್ಟಾರ್ಟ್ ಆಗಿ. ಒಂಥರ ಕ್ಲೈಮೇಟ್ ಅಂತೂ ಭಾಳ ಚಲೋ ಅನಿಸ್ತದ. ಈ ಥರ ವಾತಾವರಣ ಮಹಾರಾಷ್ಟ್ರ ಒಳಗೆ ನೋಡೋದು ಭಾಳ ಅಪರೂಪ ಆಗ್ಬಿಟ್ಟೈತ್ರಿ. ಹಾಗಾಗಿ ಮತ್ತು ಬೆಳಗ್ಗೆ ಲಘು ಏಳೋಣಪ್ಪ ಅಂತ ಅಂದ್ಕೊಂಡೆ ರೀ. ಆದರೂ ಕೂಡ ನನ್ನ ಸಣ್ಣ ಮಗ ಎದ್ದಿದ್ದ ಅಂತ ಮತ್ತು ವಾಪಸ್ ಮಲಗಿಸಿ ಬರೋದು ಲೇಟ್ ಆಯ್ತು. ಮತ್ತು ನಮ್ಮ ಮನೆಯವ್ರು 8:30 ಏನಾದ್ರಾಗ ಹೋಗ್ತಾರೆ, ಹಂಗಾಗಿ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಮತ್ತು ಅಡುಗೆ ಕೂಡ ಆಗಲ್ಲ, ಬರೀ ನಾಷ್ಟ ನಾಷ್ಟ ಮಾಡಿದ್ರಾಯ್ತು ಅಂದ್ಕೊಂಡೆ. ಮತ್ತು ಇಲ್ಲೇ ನಾನು ಯಾವುದಾದ್ರೂ ಎದ್ದ ತಕ್ಷಣ ಒಂದು ಡ್ರಿಂಕ್ಸ್ನ ಕುಡಿಯೋದು ಹ್ಯಾಬಿಟ್ ಮಾಡ್ಕೊಂಡೇನಿ ರೀ. ಹಾಗಾಗಿ ಜಿಂಜರ್ ಟೀ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸಲಾಡ್ ಕೂಡ ಮಾಡ್ತೀನಿ. ಹಾಗಾಗಿ ಅದಕ್ಕೆ ಬಾಯ್ಲ್ ಮಾಡೋಕೆ ಇಡ್ತಾ ಇದ್ದೇನೆ ರೀ. ಕಡಲೆಕಾಳು ಆಮೇಲೆ ಶೇಂಗಾನ ರಾತ್ರಿನ ನೆನೆಕಿಟ್ಟಿದ್ದೆ ರೀ, ಅದಕ್ಕೂ ಕೂಡ ಸಾಲ್ಟ್ ಹಾಕಿ ಇಟ್ಬಿಡ್ತೇನೆ ರೀ. ಅದಾದಮೇಲೆ ನಾನು ಸ್ವಲ್ಪ ಹಸಿ ಕಡಲೆ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಇಡ್ಲಿ ಮಾಡ್ತಾ ಇದ್ದೇನೆ ರೀ. ಭಾಳ ಚಲೋ ಅನಿಸ್ತೈತಿ. ಇದು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಯಾರೆಲ್ಲ ಟ್ರೈ ಮಾಡಿಲ್ಲಪ್ಪ ಅಂತೀರಿ, ಹೆಲ್ದಿಯಾದ ಒಂದು ನಾಷ್ಟ ಅಂತಲೇ ಹೇಳ್ಬೋದು ರೀ. ಲೈಟಾಗಿರ್ತೈತಿ,
ಟೇಸ್ಟ್ ಕೂಡ ಭಾಳ ಚಲೋ ಇರ್ತೈತೆ ರೀ.
ಮತ್ತು ನನ್ನ ದೊಡ್ಡ ಮಗ ಹರ್ಷಗಂತೂ ಇದು ಇಡ್ಲಿ ಅಂದ್ರೆ ಭಾಳ ಇಷ್ಟಪಡ್ತಾನೆ ರೀ. ಹಾಗಾಗಿ ಮಾಡ್ತಾ ಇದ್ದಾನೆ. ಇದು ಮಾಡೋದು ಭಾಳ ಈಸಿ ರೀ. ಒಂದು ಅರ್ಧ ಕಪ್ ಅಷ್ಟು ನೀರು ತೊಗೊತಾ ಇದ್ದಾನೆ ರೀ. ಇದಕ್ಕೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟ್, ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ, ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಇದು ಹಿಟ್ಟನ್ನು ಸಾಣಿಸ್ಕೊಂಡಿದ್ವಿ, ಅದು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾನೆ ರೀ. ಅರಿಶಿನ ಕೂಡ ಹಾಕೋಬೇಕಾಕತ್ರಿ ಅರ್ಧ ಟೇಬಲ್ ಸ್ಪೂನಷ್ಟು. ಅದಾದಮೇಲೆ ಕವರ್ ಮಾಡಿ ಒಂದು ಸ್ವಲ್ಪ ಒಂದು 20ರಿಂದ ಅರ್ಧ ತಾಸು ನೆನೆಲಿಕ್ಕೆ ಬಿಟ್ಬಿಡ್ತಾನೆ ರೀ. ಅದಾದಮೇಲೆ ಇದು ಜಿಂಜರ್ ಟೀ ಮಾಡಿದ್ದಲ್ರಿ, ಇದಕ್ಕೆ ಸ್ವಲ್ಪ ಲೆಮನ್, ಹನಿ ಈ ಥರ ಅರಿಶಿನ ಹಾಕ್ಕೊಂಡು ಕುಡಿಯೋದ್ರಿಂದ ಭಾಳಷ್ಟು ಹೆಲ್ತ್ ಬೆನಿಫಿಟ್ಸ್ ಅದಾವಂತಲೇ ಹೇಳ್ಬೋದು ರೀ. ಅದರೊಳಗೆ ಸ್ಪೆಷಲ್ ಏನಪ್ಪ ಅಂದರೆ ಸೈನಸ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಕೋಲ್ಡ್, ಕಫ್, ಥ್ರೋಟ್ ಇನ್ಫೆಕ್ಷನ್ ಅಂತಾರಲ್ರಿ, ಅದು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಈ ಥರ ಒಂದು ಯಾವುದಾದ್ರೂ ಒಂದು ಡ್ರಿಂಕ್ಸ್ ಕುಡಿಯೋದ್ರಿಂದ ಒಟ್ಟು ಓವರಾಲ್ ನಮ್ಮದು ಹೆಲ್ತನ್ನು ಪ್ರಮೋಟ್ ಮಾಡ್ತದಂತಲೇ ಹೇಳ್ಬೋದು. ಆಮೇಲೆ ನಮ್ಮ ಮನೆಯವ್ರು ಕೂಡ ಒಂದು ಯಾವ್ದಾರ ಜ್ಯೂಸ್ ಮಾಡಿಕೊಡ್ತಾನೆ ರೀ, ನಾನು ಕೂಡ ಕುಡಿತೀನಿ ಬೆಳಗ್ಗೆ ಎಳತ್ಲೆನ. ಅಂದ್ರೆ ಅವ್ರಿಗೂ ಕೊಟ್ಟಂಗೆ ಆಕತಿ, ನನಗೂ ಒಂದು ಅಟ್ಲೀಸ್ಟ್ ನಾಷ್ಟ ಮಾಡೋದ್ರೊಳಗೆ ಒಂದು ಯಾವ್ದಾರ ಜ್ಯೂಸ್ನ ಕುಡಿತೀನಿ. ಈ ಜ್ಯೂಸ್ನ ನಾನು ಮಾಡ್ಕೊಳಕ್ಕೆ ಸ್ವಲ್ಪ ಒಂದು ಆರೆಂಜ್ ರೀ, ಆಮ್ಲ ಮತ್ತು ಕ್ಯಾರೆಟ್, ಸ್ವಲ್ಪ ಜಿಂಜರ್, ಹಸಿ ಅರಿಶಿನ ಸಿಗ್ತೈತಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೇನೆ ರೀ. ಈ ಜ್ಯೂಸ್ ಕುಡಿಯೋದ್ರಿಂದ ಭಾಳಷ್ಟು ಹೆಲ್ತ್ ಬೆನಿಫಿಟ್ಸ್ ಅದಾವಂತ ನಾ ಹೇಳ್ಬೋದು ರೀ. ಸ್ಪೆಷಲಿ ನಮ್ದು ಸ್ಕಿನ್ ಹೆಲ್ತ್ನ ಪ್ರಮೋಟ್ ಮಾಡ್ತೈತೆ ರೀ, ಇಮ್ಯುನಿಟಿನ ಬೂಸ್ಟ್ ಮಾಡ್ತೈತಿ, ಆಮೇಲೆ ಡೈಜೆಷನ್ನ ಇಂಪ್ರೂವ್ ಮಾಡ್ತೈತಿ, ಆಮೇಲೆ ವೇಟ್ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ ಮಾಡ್ತೈತಿ ರೀ. ಓವರಾಲ್ ನಮ್ದು ಹೆಲ್ತ್ನ ಪ್ರಮೋಟ್ ಮಾಡ್ತೈತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದಾದ್ರೂ ಒಂದು ಜ್ಯೂಸ್ ಕುಡೀರಿ ಬೆಳಗ್ಗೆ ಏಳತ್ಲೆ ಅಂತಲೇ ಹೇಳ್ತೀನಿ.
ಮತ್ತು ಇದು ಕೂಡ ರೆಡಿ ಆಯಿತು, ಎಲ್ಲ ಚಾಪ್ ಮಾಡ್ಕೊಂಡೆ ರೀ. ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ. ಇದನ್ನು ಈ ಥರ ಗ್ರೈಂಡ್ ಮಾಡ್ಕೊಳೋದು ಬೆಸ್ಟ್ ಅಂತ ಹೇಳ್ತಾನೆ. ಜ್ಯೂಸರಿಂದ ಜ್ಯೂಸ್ ಮಾಡಬೇಡ್ರಿ, ಯಾಕಂದ್ರೆ ಫೈಬರ್ ಎಲ್ಲ ಲಾಸ್ ಆಗ್ಬಿಡ್ತವೆ. ಹಾಗಾಗಿ ಫೈಬರ್ ಎಲ್ಲ ಕುಡಿಯೋದ್ರಿಂದ ಅದು ಕೂಡ ಡೈಜೆಷನ್ನ ಇಂಪ್ರೂವ್ ಮಾಡ್ತೈತ್ರಿ. ಹಾಗಾಗಿ ಮತ್ತು ಇದನ್ನು ಸ್ವಲ್ಪ ಚಲೋ ಸಾಣಿಸ್ಕೊತಾನೆ ರೀ. ಜಾಸ್ತಿ ಏನು ವೇಸ್ಟ್ ಆಗಲ್ಲ ರೀ, ಸ್ವಲ್ಪ ವೇಸ್ಟ್ ಬರುತ್ತೆ. ಇಷ್ಟಾದಮೇಲೆ ಎಲ್ಲ ಈ ಥರ ಜಾರ್ಗೆ ನೀರು ಹಾಕಿ ತೊಗೊಂಬಿಡ್ತೇನೆ ರೀ. ಆಮೇಲೆ ಇದು ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲ ಅಂತಾರಲ್ರಿ, ಇದನ್ನು ನಮ್ಮ ಬಾಡಿ ಆಲ್ರೆಡಿ ಮಾಡ್ತಾ ಇರ್ತೈತೆ ರೀ ನ್ಯಾಚುರಲಾಗಿ. ಡಿಟಾಕ್ಸ್ ಡ್ರಿಂಕ್ಸ್ ಅಂದ್ರೆ ಬರೀ ಇದನ್ನು ಕುಡಿಯೋದ್ರಿಂದನೇ ಡಿಟಾಕ್ಸ್ ಆಕತಿ ಅಂತ ಅನ್ಕೋಬೇಡ್ರಿ. ನ್ಯಾಚುರಲ್ಲಾಗಿ ನಮ್ಮ ಬಾಡಿ ಒಳಗೆ ಇರೋದು ಲಿವರು, ಕಿಡ್ನಿ, ಆಮೇಲೆ ಸ್ಕಿನ್ ಆಯಿತು, ಇಂಟೆಸ್ಟೈನ್ಸ್ ಆಯಿತು, ಲಂಗ್ಸ್ ಆಯಿತು, ಇದೆಲ್ಲ ನಮ್ಮದು ಏನೆಲ್ಲ ವೇಸ್ಟ್ ಪ್ರಾಡಕ್ಟ್ಸ್ ಐತಿ ಅದೆಲ್ಲ ಹೊರಗೆ ಹಾಕ್ತಾನೆ ಇರ್ತೈತೆ ರೀ. ಬಟ್ ಇದನ್ನು ಕುಡಿಯೋದ್ರಿಂದ ಒಂದು ಸೋರ್ಸ್ ಆಫ್ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಸಿಗ್ತಾವ್ರಿ. ಅಂದ್ರೆ ಡೈಲಿ ಡೈಟ್ ಒಳಗೆ ನಾವೆಲ್ಲ ಆ್ಯಡ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಥವಾ ತಿನ್ನೋಕೆ ಬೋರ್ ಮಾಡ್ಕೊಳೋರಿದ್ರೆ ಈ ಥರ ಜ್ಯೂಸ್ ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ನ ನೋಡ್ಬೋದು ನೀವು. ಮತ್ತು ಇಡ್ಲಿ ಬ್ಯಾಟರ್ನ ಕಲಸಿಟ್ಟಿದ್ದಲ್ರಿ, ಅದಕ್ಕೆ ಈನೋನ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು. ಅದು ಕೂಡ ಹಾಕ್ಕೊಂಡು
ಚಲೋ ಮಿಕ್ಸ್ ಮಾಡ್ಬೇಕ್ರಿ, ಯಾವುದೇ ಥರ ಗಂಟು ಇರಬಾರ್ದು ನೋಡ್ರಿ.
ಇಡ್ಲಿ ಮೋಲ್ಡ್ಗೆ ಹಾಕ್ಕೊಂಡು ಸೇಮ್ನ ಇಡ್ಲಿ ಥರನ ಮಾಡ್ಕೋಬೇಕ್ರಿ. ಇದನ್ನು ಗುಜರಾತಿನ ಸ್ಟೈಲ್ ಒಳಗೆ ಡೋಕ್ಲಾ ಅಂತ ಕರೀತಾರ, ಬಟ್ ನಾನು ಇಡ್ಲಿ ಥರ ಮಾಡೋದು ಇಷ್ಟಪಡ್ತೇನಂತ ಮಾಡ್ತಾ ಇದ್ದೇನೆ ನೋಡ್ರಿ. ಈ ಥರ ಸ್ಟೀಮರ್ನ ರೆಡಿ ಮಾಡ್ಕೊಂಡಿದ್ದೆ ರೀ. ಅದು ಕೆಳಗಡೆ ಒಂದು ಸ್ವಲ್ಪ ಉಳ್ದುತ್ತಂತ ನಾನು ಕೇಕ್ ಮೋಲ್ಡ್ಗೆ ಹಾಕಿಡ್ತಾ ಇದ್ದೀನಿ.
ಒಂದು 10ರಿಂದ 15 ನಿಮಿಷ ಕುಕ್ ಮಾಡಿದ್ರೆ ಇಡ್ಲಿ ಕೂಡ ರೆಡಿ ಆಗ್ತಾವ್ರಿ.
ಮತ್ತು ಸ್ವಲ್ಪ ಸಲಾಡ್ಗೆ ಸೌತೆಕಾಯಿ, ಕ್ಯಾರೆಟ್ ಮತ್ತೆಲ್ಲ ವೆಜಿಟೇಬಲ್ಸು ಹಾಕ್ಕೋಬೋದು. ನಿಮ್ಗೆ ಯಾವ್ದು ಯಾವುದು ಇಷ್ಟ ಬಾಯ್ಲ್ ಮಾಡಾರ ಹಾಕ್ಕೋಬೋದು ಅಥವಾ ಸ್ಟೀಮ್ ಮಾಡಿ ಹಾಕೋದು ಬೆಸ್ಟ್ ಅಂತ ಅನ್ಸುತ್ತೆ. ನಾನಿಲ್ಲೇ ಇದು ಹಸಿನ ಹಾಕ್ತಾ ಇದ್ದೀನಿ. ಬಾಯ್ಲ್ ಮಾಡಿದ್ದು ಶೇಂಗಾ, ಆಮೇಲೆ ಕಡ್ಲೆಕಾಳನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ಪೆಪ್ಪರು, ಬೇಕಾದ್ರೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋಬೋದು. ಲೆಮನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಚಾಟ್ ಮಸಾಲ ಈ ಥರ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚಟ್ಪಟ ಮಾಡಿದ್ರೆ ತಿನ್ನೋಕ್ಕೂ ಕೂಡ ಟೇಸ್ಟಿ ಆಗಿರ್ತೈತೆ ರೀ. ಯಾರಿಗೆಲ್ಲ ಹಸಿ ಕಾಳು ಇಷ್ಟ ಇಲ್ಲ ಅಂದ್ರೆ ಬಾಯ್ಲ್ ಮಾಡಿಕೊಂಡು ಅಥವಾ ಸ್ಟೀಮ್ ಮಾಡ್ಕೊಂಡು ತಿನ್ಬೋದು ನೋಡ್ರಿ.
ಇಡ್ಲಿ ಕೂಡ ರೆಡಿ ಅದು ನೋಡ್ರಿ. ಒಂದ್ಸಲ ಚೆಕ್ ಮಾಡಿ ನೋಡ್ತಾ ಇದ್ದೀನಿ, ಸ್ಟಿಕ್ ಆಗಿಲ್ಲ ಅಂದ್ರೆ ಕುಕ್ ಆಗೈತೆ ಅಂತ ಅರ್ಥ.
ಆಮೇಲೆ ಸೇಮ್ ಇಡ್ಲಿನ ಅದು ಪ್ಲೇನಾಗಿ ತಿನ್ನೋಕೆ ಅಷ್ಟು ಚಲೋ ಅನ್ಸಲ್ಲ ರೀ. ಇದು ಮೇನ್ ನೋಡ್ರಿ, ಇದನ್ನು ಮಾಡಲೇಬೇಕು, ಅಂದ್ರೆ ಟೇಸ್ಟಿಯಾಗಿ ಬರ್ತೈತಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಅದಕ್ಕೆ ಸಾಸಿವೆ ರೀ, ಸ್ವಲ್ಪ ಇಂಗು, ಆಮೇಲೆ ಸ್ವಲ್ಪ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡನ್ರಿ. ಸ್ವಲ್ಪ ನೀರು, ಉಪ್ಪು, ಅದು ಸ್ವಲ್ಪ ಸಕ್ಕರೆ ರೀ. ಇಷ್ಟು ಹಾಕ್ಕೊಂಡು ಆಮೇಲೆ ಲಾಸ್ಟ್ ತಣ್ಣಗಾದ್ಮೇಲೆ ನಿಂಬೆಹಣ್ಣು, ಕೊತ್ತಂಬರಿ, ಹಸಿ ಕೊಬ್ಬರಿ ರೀ. ಇಷ್ಟು ಹಾಕಿದ್ರೆ ರೆಡಿ ಆಯ್ತು ನೋಡ್ರಿ. ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋದರು, ಟೈಮ್ ಆಗ್ತಾಯಿತ್ತು, ಹಂಗಾಗಿ ಟಿಫಿನ್ನ ಕಟ್ಟಿ ಕೊಟ್ಟೆ ರೀ. ಆಮೇಲೆ ನೋಡ್ಬೋದು ಮಳೆ ಕೂಡ ಮತ್ತೆ ಜೋರಾಗಿತ್ತು ರೀ.
ಇವಾಗ ರೆಡಿ ಮಾಡಿರೋ ಲಿಕ್ವಿಡ್ನ ಇಡ್ಲಿ ಮೇಲೆ ಹಾಕ್ತಾ ಇದ್ದ ನೋಡ್ರಿ.
ಇವತ್ತಿನ ನಾಷ್ಟ ಹೆಲ್ದಿ ಆದ ಒಂದು ಬ್ಯಾಲೆನ್ಸ್ ಡಯಟ್ ಐತಂತ ನಾ ಹೇಳ್ಬೋದು ರೀ. ನೋಡ್ರಿ, ಇಡ್ಲಿ ಕೂಡ ಭಾಳ ಚಲೋ ಬಂದೈತಿ. ಪುದೀನ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಜೊತೆಗೂ ತಿನ್ಬೋದು ನೋಡ್ರಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂತಂತ ಕಮೆಂಟ್ ಮುಖಾಂತರ ತಿಳಿಸ್ರಿ.
I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೇನೆ ರೀ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಸಿಗ್ತೇನೆ ರೀ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.